ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮಾದೇವ ಬೇಜಾರಾಗಿ ಕೂತಿರ್ಬೇಕಾದ್ರೆ ಅವ್ರ ತಂಗಿ ಮಾತಾಡ್ತಾ ಇರ್ತಾರೆ. ಅದು ಹಣೆ ಬರ, ಏನು ಮಾಡೋದಕ್ಕಾಗೋದಿಲ್ಲ, ಅವ್ರನ್ನ ಮದುವೆ ಮಾಡ್ಕೊಂಡು ನೀನು ಚೆನ್ನಾಗಿರ್ತೀಯ ಅಂತ ಅವ್ರ ತಂಗಿ ಹೇಳ್ತಾ ಇರಬೇಕಾದ್ರೆ ಅದೇ ಟೈಮಿಗೆ ಅಲ್ಲಿಗೆ ಮಹೇಶ್ವರಿ ಕೂಡ ಬರ್ತಾಳೆ. ಹೋಗು, ಅಮ್ಮ ಕರಿತಾ ಇದ್ದಾರೆ ಅಂತ ಅವ್ರ ತಂಗಿನ ಅಲ್ಲಿದ್ದ ಕಳಿಸ್ಬಿಟ್ಟು, ಮಾದೇವ ಯಾಕೋ ಯೋಚನೆ ಮಾಡ್ತಾ ಇದೀಯಾ ನೋಡು, ದೇವರು ಹಣೆ ಬರದಲ್ಲಿ ಏನಾಗಬೇಕು ಅಂತ ಬರ್ದಿರುತ್ತೋ ಅದೇ ಆಗುತ್ತೆ. ಇವಾಗ ಪ್ರೇಮನೇ ತಗೋ, ಅವಳು ಸ್ಕೂಲ್ ಮುಖನ ನೋಡಿದಾಳೆ ಅಷ್ಟೇ, ಆದರೆ ಅವಳು ಅಷ್ಟಾಗಿ ಓದಿಲ್ಲ. ಅವಳು ನೀನು ಇಷ್ಟ ಇಲ್ಲ ಅಂತ ಮದುವೆ ಮಂಟಪದಿಂದ ಹೋಗಿದ್ದಾಳೆ. ಇವಾಗ ಮದುವೆ ಆಗ್ತಾ ಇರೋ ಹುಡುಗಿ ತುಂಬಾನೇ ಓದ್ಕೊಂಡಿದ್ದಾಳೆ. ಅವಳು ತುಂಬ ದೊಡ್ಡ ಓದು ಓದಿರೋದ್ರಿಂದ ಅವಳು ನಮ್ಮ ಮನೆಗೆ ನಿನಗೆ ಅಡ್ಜಸ್ಟ್ ಆಗ್ತಾಳೆ ಅಂತ ನನಗೆ ಯಾಕೋ ಅನಿಸ್ತಿಲ್ಲ ಮಾದೇವ. ನೀನು ಸುಮ್ಮನೆ ಆತುರದಲ್ಲಿ ಅವಳನ್ನ ಮದುವೆ ಮಾಡಿಕೊಂಡು ಮುಂದೆ ನಿನ್ನ ಜೀವನ ಅವಳ ಜೀವನ ಹಾಳಾಗಬಾರ್ದು. ನೀನು ಸರಿಯಾಗಿ ನಿರ್ಧಾರ ಮಾಡಿ ಈ ಮದುವೆನ ಮಾಡ್ಕೋಬೇಕು ಅಂತ ಮಹೇಶ್ವರಿ ಹೇಳ್ತಾಳೆ.
ಅವಾಗ
ಮಾದೇವನ ಹತ್ರ ನೋಡು ಮಾದೇವ, ಆ ಹುಡುಗಿ ತುಂಬ ಓದ್ಕೊಂಡಿರೋದ್ರಿಂದ ನನಗೇನೋ ಈ ಮದುವೆನ ಖುಷಿಯಿಂದ ಒಪ್ಕೊಂಡಿದ್ದಾಳೆ ಅಂತ ಅನಿಸ್ತಾ ಇಲ್ಲ. ಅವ್ರ ಅಪ್ಪನ ಮಾತಿಗೆ ಕಟ್ಬಿದ್ದು ಅವಳು ಈ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅಂಥ ಹುಡುಗಿನ ಕರ್ಕೊಂಡು ಬಂದು ನಾವು ನಮ್ಮನೇನ ಹಾಳು ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ತಾಳೆ. ನೋಡು, ಯಾವುದಕ್ಕೂ ಕೂಡ ನೀನು ಒಂದ್ಸಲ ಕಾವ್ಯ ಹತ್ರ ಮಾತಾಡು. ನಿಜವಾಗ್ಲೂ ಕೂಡ ಅವಳು ಈ ಮದುವೆನ ಒಪ್ಕೊಂಡು ಮದುವೆ ಆಗ್ತಾ ಇದ್ದಾಳ ಅಥವಾ ಯಾರಾದರೂ ಬಲವಂತ ಮಾಡಿ ಅವಳನ್ನ ಮದುವೆಗೆ ಒಪ್ಸಿದಾರ ಅಂತ ಕೇಳ್ಕೊ. ಒಂದ್ಸಲ ಮದುವೆ ಆದರೆ ಇಬ್ಬರು ಜೀವನನೂ ಕೂಡ ಹಾಳಾಗುತ್ತೆ. ಆ ಹುಡುಗಿ ಬಂದು ನಮ್ಮನೆಗೆ ಅಡ್ಜಸ್ಟ್ ಆಗಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ ಕಣೋ, ನೀನು ಯಾಕೆ ಅವಳ ಹತ್ರ ಹೋಗಿ ಒಂದ್ಸಲ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಮಾತಾಡಿರೋದ್ರ ಬಗ್ಗೆ ಯೋಚನೆ ಮಾಡು ಅಂತೇಳಿ ಅಲ್ಲಿದ್ದ ಹೊರಟ್ಬಿಡ್ತಾಳೆ. ಅದೇ ಟೈಮ್ಗೆ ಕಾವ್ಯ ಕೂಡ ಅಲ್ಲಿಗೆ ಬರ್ತಾಳೆ. ಕಾವ್ಯನ ನೋಡಿಬಿಟ್ಟು ಈ ಕಡೆ ಮಾದೇವ ಕೂಡ ಏನು ಅಂತ ಕೇಳ್ತಾನೆ. ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ನಾನು ಕೂಡ ನಿಮ್ಮ ಹತ್ರ ಮಾತಾಡಬೇಕು ಅಂತ ಬರ್ತಾ ಇದ್ದೆ, ಏನು ವಿಚಾರ ಅಂತ ಕೇಳಿದಾಗ, ನೋಡಿ ನಿಜವಾಗ್ಲೂ ಕೂಡ ನನಗೆ ಯೋಚನೆ ಮಾಡೋಕ್ಕೂ ಟೈಮ್ ಇಲ್ಲ, ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ಅಂತಲೂ ಕೂಡ ಗೊತ್ತಿಲ್ಲ. ನಮ್ಮ ಅಕ್ಕ ಈ ಮದುವೆ ಬೇಡ ಅಂತ ಇಲ್ಲಿದ್ದ ಹೊರಟೋಗಿದ್ದಾಳೆ. ಇವಾಗ ನನಗೆ ಈ ಮದುವೆನ ಆಗು ಅಂತ ಹೇಳ್ತಾ ಇದ್ದಾರೆ. ನಮ್ಮಪ್ಪ ಚಿಕ್ಕ ವಯಸ್ಸಿದ್ದಾಗಿದ್ದನು ಕೂಡ ನಮಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ, ನಾವು ಚೆನ್ನಾಗಿರಬೇಕು ಅಂತ ತುಂಬ ಕಷ್ಟಪಟ್ಟು ನಮ್ಮನ್ನು ಸಾಕಿದ್ದಾರೆ. ಅಂಥವ್ರು ಇವತ್ತು ಕಣ್ಣೀರು ಹಾಕಿ ನನ್ನ ಮರ್ಯಾದೆನ ಉಳಿಸು ಅಂತ ಕೇಳ್ಕೊಂಡಾಗ ನನಗೇನು ಮಾಡಬೇಕು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ನಿಜ ಹೇಳ್ಬೇಕು ಅಂದರೆ ನನಗೆ ಈ ಮದುವೆನೇ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಅದನ್ನು ಕೇಳಿಸ್ಕೊಂಡು ಮಾದೇವಾಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಅಪ್ಪ ತುಂಬ ಬಲವಂತ ಮಾಡಿ ಅಳ್ತಾ ಕೇಳಿರೋದಕ್ಕೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಈ ಮದುವೆಗೆ ಒಪ್ಕೊಂಡಿದ್ದೀನಿ. ನಿಜವಾಗ್ಲೂ ಕೂಡ ನಾನು ನೀವು ಉತ್ತರ ದಕ್ಷಿಣ ಇದ್ದಾಗೆ ನನ್ನ ಆಸೆ ಕನಸು ನನ್ನ ರೆಕ್ಕೆಗಳೆಲ್ಲ ಮುರಿದು ಬೀಳ್ತಾ ಇದ್ರೂ ಕೂಡ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ತುಂಬ ಕಷ್ಟಪಟ್ಟು ಓದಿದ್ದೀನಿ. ನನ್ನ ಜೀವನದಲ್ಲಿ ನಾನು ನನ್ನ ಆಸೆನ ಮುಟ್ಟಬೇಕು, ನನ್ನ ಗುರಿನ ತಲುಪಬೇಕು ಅಂತ ತುಂಬ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದೀನಿ. ಅಂಥದ್ರಲ್ಲಿ ಸಡನ್ನಾಗಿ ಮದುವೆ ಆಗು ಅಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ನನಗಿಲ್ಲ.
ನನ್ನ ಆಸೆಗೋಸ್ಕರ ನಾನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ನನಗೆ ಮದುವೆ ಅನ್ನೋ ಈ ಇನ್ಸ್ಟಿಟ್ಯೂಟಲ್ಲಿ ಹೇಗಿರಬೇಕು ಅನ್ನೋದೇ ಗೊತ್ತಿಲ್ಲ. ಯಾಕೆಂದರೆ ನನ್ನ ಜೀವನದಲ್ಲಿ ಮದುವೆ ಅನ್ನೋದೇ ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಇವಾಗ ಸಡನ್ನಾಗಿ ಅಪ್ಪ ನನಗೋಸ್ಕರ ಮದುವೆ ಆಗು ಅಂತ ಹೇಳ್ತಾ ಇದ್ದಾರೆ. ಅವ್ರ ಮುಂದೆ ನಾನು ಆಗೋಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಅವರು ನನ್ನ ಪ್ರಾಣನೇ ಹೋಗ್ಬಿಡುತ್ತೆ ಅಂತ ನನ್ನ ಹತ್ರ ಹೇಳ್ತಾರೆ. ನಮ್ಮಪ್ಪ ನನಗೋಸ್ಕರ ಅಷ್ಟು ಮಾಡಿದ್ದಾರೆ, ಅವ್ರ ಮುಂದೆ ನಾನು ಈ ಮದುವೆ ಆಗೋಲ್ಲ ಅಂತ ಹೇಳಿದರೆ ಅದು ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೇಗಾದರೂ ಮಾಡಿ ನೀವೇ ಈ ಮದುವೆನ ನಿಲ್ಲಿಸ್ತೀರಾ ಅಂತ ಕೇಳ್ತಾಳೆ.
ನಿಮ್ಮ
ಅಮ್ಮನ ಹತ್ರ ಹೋಗಿ ಈ ಸತ್ಯನ ಯಾವ ರೀತಿ ಮಾತಾಡಬೇಕು ಅಂತ ನಿಜವಾಗ್ಲೂ ಕೂಡ ನನಗೆ ಗೊತ್ತಿಲ್ಲ. ಆದರೆ ನಾನು ಮದುವೆ ಮಂಟಪದಲ್ಲಿ ನಿಮಗೆ ಈ ಮದುವೆ ಇಷ್ಟ ಇದೆನಾ ಅಂತ ಕೇಳ್ತೀನಿ. ಆವಾಗ ನೀವು ದಯವಿಟ್ಟು ಕೂಡ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತೀರಾ. ನನ್ನ ಜೀವನ ಇವಾಗ ನಿಮ್ಮ ಕೈಯಲ್ಲಿದೆ, ನೀವು ಮನಸ್ಸು ಮಾಡಿದರೆ ನನ್ನ ಜೀವನನ ಕಾಪಾಡ್ಬೋದು.
ದಯವಿಟ್ಟು
ದಯವಿಟ್ಟು ನನ್ನ ಆಸೆ ಕನಸನ್ನ ಈಡೇರ್ಸ್ಕೊಳೋಕೆ ನೀವೇ ನನಗೆ ಸಹಾಯ ಮಾಡಬೇಕು. ನೀವು ಮನಸ್ಸು ಮಾಡಿದರೆ ಏನು ಬೇಕಿದ್ರೂ ಆಗುತ್ತೆ. ನಾನೇನಾದರೂ ಈ ಮದುವೆ ಆಗಲ್ಲ ಅಂದರೆ ನಮ್ಮಪ್ಪ ನಮ್ಮಮ್ಮ ನನ್ನ ಮಾತನ್ನು ಕೇಳೋದಿಲ್ಲ. ಅದೇ ನೀವು ಎಲ್ಲರ ಮುಂದೆ ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿದರೆ ನಿಮ್ಮನ್ನು ಯಾರೂ ಕೂಡ ಪ್ರಶ್ನೆ ಮಾಡೋದಿಲ್ಲ, ಯಾರೂ ಕೂಡ ಒತ್ತಾಯ ಮಾಡೋದಿಲ್ಲ.
ನಿಮಗೆ
ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನನಗೆ ಗೊತ್ತು ನಮ್ಮ ಅಕ್ಕ ಮಾಡಿರೋದು ತಪ್ಪು ಅಂತ. ಅವಳು ಮಾಡಿರೋ ತಪ್ಪಿಗೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಹಾಗೆ ದೇವ್ರ ಹತ್ರನೂ ಕೂಡ ನಾನು ನಿಮಗೆ ಒಂದು ಒಳ್ಳೆ ಹುಡುಗಿ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಆದರೆ ನೀವು ಇವಾಗ ನನಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾಳೆ. ನೋಡಿ, ನಿಜವಾಗ್ಲೂ ಕೂಡ ನನ್ನ ಆಸೆ ಕನಸು ನಿಮ್ಮ ರೀತಿ ನೀತಿ ಯಾವುದು ಕೂಡ ಮ್ಯಾಚ್ ಆಗೋದಿಲ್ಲ. ನಾವು ಮದುವೆ ಮಾಡಿಕೊಂಡು ಸಾಯೋ ತನಕನೂ ಕೂಡ ಈ ನರಕನ ಅನುಭವಿಸ್ಬೇಕು. ಇದನ್ನ ಅರ್ಥ ಮಾಡಿಕೊಂಡು ಈ ಮದುವೆನ ನಿಲ್ಲಿಸ್ತೀರಾ ಅಂತ ಕಾವ್ಯ ಕೇಳಿದಾಗ, ಸರಿ ಆಯಿತು, ನೀನು ಹೇಳೋ ಥರನೇ ಮಾಡ್ತೀನಿ ಅಂತ ಮಾಧವ ಹೇಳ್ಬಿಟ್ಟು ಅವ್ರ ಅಮ್ಮನ ಬಗ್ಗೆ ಯೋಚನೆ ಮಾಡಿ ತುಂಬಾ ಬೇಜಾರಾಗ್ಬಿಡ್ತಾನೆ. ಈ ಕಡೆ ಪುರೋಹಿತರು ಕೂಡ ಪೂಜೆ ಮಂತ್ರನ ಹೇಳ್ಕೊಂಡು ಮುಹೂರ್ತ ಮೀರ್ತಾ ಇದೆ, ವಧು ಮತ್ತು ವರನ ಕರ್ಕೊಂಡು ಬನ್ನಿ ಅಂದಿದ ತಕ್ಷಣ ಈ ಕಡೆ ಕಲ್ಯಾಣಿ ಕೂಡ ಹೋಗು ರಾಮ್ ಕರ್ಕೊಂಡು ಬಾ ನಿಮ್ಮ ಅಣ್ಣನ ಅಂತ ಕಳಿಸ್ತಾಳೆ. ರಾಮ್ ಕೂಡ ಹೋಗಿ ಮಾದೇವನ ಕರ್ಕೊಂಡು ಬರ್ತಾನೆ. ಅದೇ ಟೈಮ್ಗೆ ಈ ಕಡೆ ಸತ್ಯನಾರಾಯಣ ಕೂಡ ಕಾವ್ಯನ ಕರ್ಕೊಂಡು ಮದುವೆ ಮಂಟಪದ ಹತ್ರ ಬರ್ತಾ ಇರ್ತಾರೆ. ಅವಾಗ ಕಿಟ್ಟಿ ಮತ್ತೆ ಮಹೇಶ್ವರಿ ಇಬ್ಬರು ಕೂಡ ಮಾತಾಡ್ಕೊಂಡು, ಏನಕ್ಕ ನೀನು ಹೋಗಿ ಏನೋ ಓದ್ಬಿಟ್ರೆ ಇಬ್ಬರು ಕೂಡ ಮದುವೆ ನಿಲ್ಲಿಸ್ತಾರೆ ಅಂತ ಹೇಳ್ದೆ, ಇವಾಗ ನೋಡು ಪಸಂದಾಗಿ ಹಸೆಮಣೆ ಹತ್ರ ಬರ್ತಾ ಇದ್ದಾರೆ ಅಂದಾಗ ಸುಮ್ಮನೆ ಇರೋ, ಯಾಕೋ ಏಳು ತಿಂಗಳಿಗೆ ಹುಟ್ಟಿದ್ಯಾ ಅನ್ನೋ ಥರ ಆಡ್ತೀಯಾ, ಮೊದಲು ಏನಾಗುತ್ತೆ ಅಂತ ನೋಡೋಣ, ನಾನು ಹಚ್ಚಿರೋ ಬೆಂಕಿ ಅಷ್ಟು ಸುಲಭವಾಗಿ ಆರೋಕ್ಕೆ ಸಾಧ್ಯನೇ ಇಲ್ಲ, ಇನ್ನು ತಾಳಿ ಕಟ್ಟೋ ತನಕನೂ ಕೂಡ ಟೈಮ್ ಇದೆ ಅಂತ ಹೇಳಿದಾಗ ಈ ಕಡೆ ಮಾದೇವ ಮತ್ತು ಕಾವ್ಯ ಇಬ್ಬರನ್ನು ಕೂಡ ಜೊತೆಯಾಗಿ ನಿಲ್ಲಿಸ್ತಾರೆ. ಸರಿ, ಇವಾಗ ಎಲ್ಲ ಸಭಾಂಗಣಕ್ಕೆ ಕೈ ಮುಗ್ದು ಕುತ್ಕೊಳ್ಳಿ ಅಂತ ಹೇಳಿದಾಗ ಇಬ್ಬರು ಕೂಡ ತುಂಬ ಭಯ ಪಡ್ತಾ ಇರ್ತಾರೆ. ಏನು ಯೋಚನೆ ಮಾಡ್ತಾ ಇದ್ದೀರಾ, ಮುಹೂರ್ತ ಮೀರ್ತಾ ಇದೆ, ಬೇಗ ಕುತ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಕಾವ್ಯ ಒಂದು ನಿಮಿಷ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ಗಾಬರಿ ಆಗುತ್ತೆ.
ಅವಾಗ
ನಾನು ಅವ್ರ ಹತ್ರ ಮಾತಾಡಬೇಕು, ಅವ್ರ ಹತ್ರ ಒಂದು ಪ್ರಶ್ನೆನ ಕೇಳಬೇಕು, ಮಾದೇವ ಅವರೇ ನೀವು ಡೈರೆಕ್ಟಾಗಿ ನನಗೆ ಉತ್ತರ ಕೊಡಬೇಕು ಅಂತ ಕಾವ್ಯ ಹೇಳ್ತಾಳೆ. ನೀವು ನಿಜವಾಗ್ಲೂ ಕೂಡ ಮನಸ್ಫೂರ್ತಿಯಾಗಿ ಒಪ್ಕೊಂಡು ನನ್ನನ್ನು ಮದುವೆ ಆಗ್ತಾ ಇದ್ದೀರಾ ಅಥವಾ ಯಾರಾದರೂ ಬಲವಂತ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಗಬೇಕು. ಸ್ವಲ್ಪ ಹೊತ್ತಿಗಿಂತ ಮುಂಚೆ ನೀವು ನಮ್ಮ ಅಕ್ಕನ ಮದುವೆ ಆಗಬೇಕು ಅನ್ನೋದು ಗೊತ್ತಾಗಿತ್ತು, ನೀವು ಕೂಡ ಅದೇ ಖುಷಿಯಲ್ಲಿ ಇದ್ರಿ. ಇವಾಗ ನಮ್ಮ ಅಕ್ಕ ಮದುವೆ ಮಂಟಪದಿಂದ ಹೋಗಿದ್ದಾರೆ, ಹಾಗಂತ ನೀವು ನನ್ನನ್ನು ಒಪ್ಕೊಂಡು ನಿಜವಾಗ್ಲೂ ಕೂಡ ಮದುವೆ ಆಗ್ತೀರಾ? ಇದಕ್ಕೆ ನನಗೆ ಎಲ್ಲರ ಮುಂದೆ ಉತ್ತರ ಬೇಕು ಅಂದಿದ ತಕ್ಷಣ ಸತ್ಯನಾರಾಯಣಗಂತೂ ಏನಮ್ಮ ಕಾವ್ಯ ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಕಲ್ಯಾಣಿ ಕೂಡ ಹೌದಮ್ಮ, ಅವನು ಒಪ್ಕೊಂಡಿರೋದಕ್ಕೆ ತಾನೇ ಈ ಮದುವೆ ಮಾಡ್ತಾ ಇರೋದು ಅಂತ ಹೇಳಿದಾಗ, ಆಂಟಿ ದಯವಿಟ್ಟು ಆಂಟಿ ಮುಂದೆ ಮದುವೆ ಮಾಡಿಕೊಂಡು ಜೀವನ ಮಾಡಬೇಕಾಗಿರೋದು ನಾನು, ನಿಮ್ಮೆಲ್ಲರ ಮುಂದೆ ಇವರು ಒಪ್ಕೊಂಡಿದ್ದಾರೆ ಅಂದಮೇಲೆ ಇವಾಗ ಇನ್ನೊಂದ್ಸಲ ನನ್ನ ಮುಂದೆ ಒಪ್ಕೊಂಡ್ರೆ ಏನು ತಪ್ಪಿದೆ ಅಲ್ವಾ ಅಂತ ಕೇಳ್ತಾಳೆ. ಹೌದು ಕಣೋ, ಕಾವ್ಯ ಹೇಳ್ತಾ ಇರೋದು ಸರಿಯಾಗಿದೆ, ಈ ಮದುವೆ ಇಷ್ಟ ಇದೆ ಅಂತ ಎಲ್ಲರ ಮುಂದೆ ಒಂದ್ಸಲ ಹೇಳ್ಬಿಡು ಅಂತ ಕಲ್ಯಾಣಿ ಹೇಳಿದ ತಕ್ಷಣ ಮಾದೇವಾಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ.
ಅವಾಗ
ಮಹೇಶ್ವರಿ ಮತ್ತೆ ಅವ್ರ ತಮ್ಮ ಇಬ್ರು ಕೂಡ ಖುಷಿ ಖುಷಿಯಾಗಿ ಏನಕ್ಕ ಇವಳು ಈ ಥರ ಟ್ವಿಸ್ಟ್ ಕೊಟ್ಲು ಅಂದರೆ, ಹೌದು ಕಣೋ, ಸರಿಯಾದ ಟೈಮಿಗೆ ಸರಿಯಾದ ಪಾಯಿಂಟ್ನೇ ಹಾಕಿದ್ದಾಳೆ, ಇವಾಗ ಮಾದೇವ ಏನು ಮಾಡ್ತಾನೆ ಅಂತ ನೋಡಬೇಕು ಅಂತ ಹತ್ರ ಹೇಳ್ತಾ ಇರಬೇಕಾದ್ರೆ, ಮಾದೇವ ಅವರೇ ನಿಮ್ಮ ಮನಸ್ಸಲ್ಲಿ ಏನೇ ಇದ್ರೂ ಕೂಡ ಅದನ್ನು ನಾನು ಒಪ್ಕೊಳ್ತೀನಿ, ನಿಮಗೆ ನಾನು ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಎಲ್ಲರ ಮುಂದೆ ಹೇಳಿ, ನನಗಂತೂ ಬೇಜಾರಿಲ್ಲ ಅಂತ ಕಾವ್ಯ ಹೇಳಿದ ತಕ್ಷಣ, ಅಯ್ಯೋ ಕಾವ್ಯ ಏನಮ್ಮ ಮಾತಾಡ್ತಾ ಇದೀಯ ಅಂತ ಸತ್ಯನಾರಾಯಣ ಕೇಳ್ತಾನೆ.
ಕಿಟ್ಟಿ ಅವರ ಅಪ್ಪ ಅವ್ರಿಗೆ
ಅವ್ರಿಗೆ ಇಷ್ಟ ಇದ್ದರೆ ಎಲ್ಲರ ಮುಂದೆ ಒಪ್ಕೊಳ್ಳಿ, ನಾನು ಕೂಡ ಖುಷಿ ಪಡ್ತೀನಿ ಅಂತ ಕಾವ್ಯ ಹೇಳ್ದಾಗ ಕಾವ್ಯ ಕೂಡ ಮನಸ್ಸಲ್ಲಿ ದಯ ದಯವಿಟ್ಟು ಮಾದೇವರೇ ಯಾವುದೇ ಕಾರಣಕ್ಕೂ ಈ ಮದುವೆ ಇಷ್ಟ ಇದೆ ಅಂತ ಮಾತ್ರ ಹೇಳ್ಬಿಡಿ, ನಿಮ್ಮ ಉತ್ತರಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ, ಇವಾಗ ನೀವು ಹೇಳೋ ತನಕನೂ ಕೂಡ ನನ್ನ ಉಸಿರು ಗಟ್ಟಿ ನನ್ನ ಜೀವನೇ ಹೋಗೋ ಥರ ಇರುತ್ತೆ, ದಯವಿಟ್ಟು ಆದಷ್ಟು ಬೇಗ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ, ಜೀವನನ ಕಾಪಾಡಿ, ದಯವಿಟ್ಟು ಮಾದೇವ ಅವರೇ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ ಅಂತ ಕಾವ್ಯ ಕೂಡ ಮನಸ್ಸಲ್ಲೇ ಕೇಳ್ಕೊಳ್ತಾ ಇರ್ತಾಳೆ.
ನನ್ನ.
ಇನ್ನು ನಾಳಿನ ಎಪಿಸೋಡಲ್ಲಿ ರಾಮ್ ಕೂಡ ಯಾವುದೋ ಎಮರ್ಜೆನ್ಸಿ ಕೇಸ್ ಇದೆ ಅಂತ ಹೋಗ್ತಾ ಇರಬೇಕಾದ್ರೆ ಪೊಲೀಸ್ ಅವರು ಡಿಕ್ಕಿನ ಚೆಕ್ ಮಾಡಿ ಬಿಡಬೇಕು ಅಂತ ಹೇಳ್ತಾರೆ. ಆವಾಗ ಓಪನ್ ಮಾಡಿ ನೋಡಿದರೆ ಪ್ರೇಮ ಅಲ್ಲಿ ಇರ್ತಾಳೆ. ಪ್ರೇಮನ ನೋಡ್ಬಿಟ್ಟು ಪೊಲೀಸ್ ಮತ್ತೆ ಈ ಕಡೆ ರಾಮ್ ಎಲ್ಲರಿಗೂ ಕೂಡ ಫುಲ್ ಶಾಕ್ ಆಗಿಬಿಡುತ್ತೆ. ಹಾಗಿದ್ರೆ ಕಾವ್ಯ ಮತ್ತೆ ಮಾದೇವ ಮದುವೆ ಜೊತೆಗೆ ಪ್ರೇಮ ಮತ್ತೆ ರಾಮ್ ಮದುವೆನೂ ಕೂಡ ಆಗೋಗ್ಬಿಡುತ್ತಾ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.